Agni, forever on fire.
ಮಹಾರಾಷ್ಟ್ರದಲ್ಲಿ ಶಿವಸೇನೆ ಕಿರಿಕೆ, ಪ್ರಯಾಣಿಕರು ಪರದಾಡಿದ್ದಾರೆ. ಕರ್ನಾಟಕ ಮಹಾರಾಷ್ಟ್ರ ಬಸ್ ಸಂಚಾರ ಸ್ಥಗಿತ ಹಿನ್ನೆಲೆ ಬಸ್ ಸಂಚಾರವನ್ನು ಆರಂಭಿಸೋಕೆ ಕರವೇ ಶಿವರಾಮೇಗೌಡ ಬಣ ಆಗ್ರಹಿಸಿದೆ. ಜಿಲ್ಲಾಧ್ಯಕ್ಷ ವಾಜೀದ್ ಹಿರೇಕುಡಿ ನೇತೃತ್ವದಲ್ಲಿ ವಿನೂತನ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಬೆಳಗಾವಿಯ ಬಸ್ ನಿಲ್ದಾಣದಲ್ಲಿ ಪ್ರತಿಭಟಿಸಿ ಬಸ್ ಸಂಚಾರಕ್ಕೆ ಒತ್ತಾಯಿಸಿದ್ದಾರೆ. ಪ್ರಯಾಣಿಕರಿಗೆ ಸಮಸ್ಯೆ ಆಗ್ತಿದೆ, ಬಸ್ ಸಂಚಾರ ಶುರು ಮಾಡಿ ಅಂತ ಪಟ್ಟು ಹಿಡಿಯಲಾಗಿದೆ. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಕಿರಿಕೆ, ಪ್ರಯಾಣಿಕರು ಪಾಪ ಪರದಾಡ್ತಾ ಇದ್ದಾರೆ. ಕೆಲವರು ಅರ್ಧ ದಾರಿಯಲ್ಲೇ ಸಿಲುಕ್ಬಿಟ್ಟಿದ್ದಾರೆ, ಇನ್ನು ಕೆಲವರು ಹೋಗಬೇಕಾದಂಥ ಜಾಗಕ್ಕೆ ಇನ್ ಟೈಮಿಗೆ ಹೋಗೋಕ್ಕಾಗ್ತಾ ಇಲ್ಲ, ಕೆಲವರು ಹೋಗೋದಕ್ಕೆ ಭಯ ಪಡ್ತಾ ಇದ್ದಾರೆ. ಅಯ್ಯೋ ಯಾಕೆ ಸುಮ್ಮನೆ ಸಮಸ್ಯೆ ಯಾಕೆ, ಕಿರಿಕೆ ಯಾಕೆ ಅಂತ ಯೋಚಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಮಹಾರಾಷ್ಟ್ರ ಬಸ್ ಸಂಚಾರ ಸ್ಥಗಿತ ಆಗಿರುವಂಥ ಹಿನ್ನೆಲೆಯಲ್ಲಿ ಈ ಪುನಃ ಪ್ರಾರಂಭಿಸಬೇಕು ಅಂತ ಕರವೇ ಶಿವರಾಮೇಗೌಡ ಬಣ ಆಗ್ರಹಿಸ್ತಾ ಇದೆ. ಜಿಲ್ಲಾಧ್ಯಕ್ಷ ವಾಜೀದ್ ಹಿರೇಕೋಡಿ ನೇತೃತ್ವದಲ್ಲಿ ವಿನೂತನ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ನೋಡಿ, ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಿರಬಹುದು ಇಲ್ಲಿ, ಆದರೆ ಅದನ್ನು ಆರಾಮಾಗಿ ಬಗೆಹರಿಸ್ಕೊಳ್ಳೋದು ಬಿಟ್ಟು ಬಸ್ಸನ್ನು ತಡೆಯುವಂಥದ್ದು, ಬಸ್ಸನ್ನು ಮಧ್ಯದಲ್ಲೇ ನಿಲ್ಲಿಸುವಂಥದ್ದು, ಪ್ರಯಾಣಿಕರನ್ನು ಇಳಿಸುವಂಥದ್ದು, ಈ ಥರದ ಕೆಲಸವನ್ನು ಮಾಡಬಾರ್ದು ಅಂತ ಪ್ರತಿಭಟನೆಯನ್ನು ಮಾಡಲಾಗ್ತಾ ಇದೆ. ಇದರಿಂದ ಸಾರ್ವಜನಿಕರಿಗೆ ಸಮಸ್ಯೆ ಆಗತ್ತೆ, ಸುಗಮ ಸಂಚಾರ ಅನ್ನೋದು ಆಗಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಬಸ್ ಸಂಚಾರವನ್ನು ಆರಂಭಿಸಿ ಅಂತ ಆಗ್ರಹಿಸಲಾಗಿದೆ.
ಕಂಡಕ್ಟರ್ ಮೇಲೆ ಕೇಸ್ ಮಾಡಿರುವಂತ ಮಾರಿಯಾಳ ಸಿಪಿಐಗೆ ಬೇಕೇ ಬೇಕು, ಬೇಕೇ ಬೇಕು. ಕಂಡಕ್ಟರ್ ಮೇಲೆ ಕೇಸ್ ಮಾಡುತ್ತಿರುವಂತ ಮಾರಿಯಾಳ ಸಿಪಿಐಗೆ, ಮಾರಿಯಾಳ ಸಿಪಿಐಗೆ ಏನೇ ಬರಲಿ, ಏನೇ
ಬರೀ ಮನಿ ಕೊಡೋದು ಅಲ್ಲಿ ಹಂಗ ಇಟ್ಟು ಬಿಡುದು, ಅದ್ರ ಮುಂದೆ ಯಾವ್ದು ಮನಿಗಳನ್ನು ಫಾಲೋ ಮಾಡೋದಿಲ್ಲ. ಅದನ್ನೆಲ್ಲ ಬ್ಯಾಡ್ರಿ. ಅವ್ರ ಟೀಚರ್ ಬರ್ತಾರಿಲ್ರಿ ಇಲ್ಲ, ಮತ್ತ ಅವ್ರನ್ನ ಕರ್ಸ್ರಲ್ಲ, ಮತ್ತ ಬಸ್ ಚಾಲು ಮಾಡ್ತಕತ್ರಿ ಅವ್ರನ್ನ.
ಹೇಳ್ರಲ್ಲ, ಏನ್ ಸಮಸ್ಯೆ? ಇನ್ಚಾರ್ಜ್ ಅದಾರಲ್ಲ ಅವರು.
ಈಗ ನೋಡ್ರಿ, ಕರ್ನಾಟಕ ಬಸ್ ಮೇಲೆ ಅವ್ರು ದಾಳಿ ಮಾಡುವಂತ ಈ ಕರ್ನಾಟಕ ಬಸ್ಗಳನ್ನು ಎದುರಿಸಿ ಒಳಗೆ ಮುಚ್ಚಿ ಕುಂದ್ರಿಸೋ ಕೆಲಸ ಮಾಡಬೇಡ್ರಿ. ಜನರಿಗೆ ತೊಂದರೆ ಆಗತೈತ್ರಲ್ಲ, ಆ ಪ್ರಕಾರಕ್ಕ ನೀವು ಚಾಲು ಮಾಡ್ರಿ. ಇಲ್ಲಾಂದ್ರ ಒಂದ್ ಬಸ್ ಕೊಡ್ರಿ ಕೊಲ್ಲಾಪುರಕ್ಕ, ನಾವ ಒಯ್ತೇವಿ, ಕೊಡ್ರಿ ಕೊಡ್ರಿ ಒಂದ್ ಬಸ್ ಕೊಡ್ರಿ. ಆ ಬಸ್ ಜವಾಬ್ದಾರಿ ನಮ್ದು. ಆ ಬಸ್ಗೆ ಯಾರು ಏನೋ ಮಾಡಿದ್ರು, ಬೆಂಕಿ ಹಚ್ಚಿರು, ಸುಟ್ರು, ಅದ್ರದ್ದು ಎಷ್ಟು ಕಿಮ್ಮತ್ ಐತಿ ನಾವು ಕೊಡ್ತೇವೆ. ಎಲ್ಲ ಅರ್ಥ ಮಾಡ್ರಿ. ಅವರು ಮಹಾರಾಷ್ಟ್ರದ ಬರ್ತಾನೆ ಏನ್ ಬರ್ತಾವಲ್ಲ ಹೋಗ್ತಾವ, ಅವ್ರಿಗೇನು ಬಿಡಂತೇಳಿ. ಯಾರು ನಾವು ಆ ಬಸ್ಗಳ ಮೇಲೆ ದಾಳಿ ಮಾಡದಿದ್ರೆ ಆ ಬಸ್ಗೆ ಅನ್ನೋ ತನಕ ನಾವು ಕೈ ಹಚ್ಚಿಲ್ಲ, ಆ ಬಸ್ಗೆ ಮಷೀನು ಬರ್ದಿಲ್ಲ. ಈಗ ಅವ್ರು ಮಾಡಾಕತ್ತಾರ ಹೆಚ್ಚು ಕಮ್ಮಿ. ಅಲ್ಲಿ ನಿಮ್ಮ ಯಾರದಾರ ನೋಡ್ರಿ, ಅವ್ರಿಗೆ ಹೇಳ್ಕಟ್ಟು ಅವ್ರನ್ನೆಲ್ಲಾರನ್ನ ಅರೆಸ್ಟ್ ಮಾಡಿ ಒಳಗ್ ಹಾಕ್ಸುವಂತ ಕೆಲಸ ಅದನ್ನ ಮಾಡಂತ ಹೇಳ್ಕೊಂಡ ಅಲ್ಲಿ SP ಅವ್ರಿಗೆ ಹೇಳಂತ ಹೇಳ್ಕೊಂಡೆ. ಯಾಕಂದ್ರ ಇವು ಓಡಾಡೋ ಜನರಿಗೆ ತೊಂದರೆ ಆಗಾಕತ್ತೈತಿ. ಆ ಜನರಿಗೆ ಮೊದಲು.
लोक जर जय महाराष्ट्र म्हणत नसतील तर आमची महाराष्ट्र संस्कृती म्हणून आम्ही त्या सत्कार केलाय. तर ह्याच्या पुढे सोलापुरात नव्हे तर महाराष्ट्रात जर तुमची एसटी चालू
ಗುಂಡಾಗಳಿಗೆ, ನಾಡದ್ರೋಹಿ MES ಪುಂಡರಿಗೆ, ಕರ್ನಾಟಕ ಬಸ್ ಮೇಲೆ ಹಲ್ಲೆ ಮಾಡ್ತಿರುವಂತ MES ಗುಂಡಾಗಳಿಗೆ, ಕರ್ನಾಟಕ ಬಸ್ ಮೇಲೆ ದಾಳಿ ಮಾಡ್ತಿರುವಂತ MES ಪುಂಡರಿಗೆ ಬೇಕೇ ಬೇಕು, ಏನೇ ಬರಲಿ. ನಾಡದ್ರೋಹಿ MES ಪುಂಡರಿಗೆ, ನಾಡದ್ರೋಹಿ MES ಗುಂಡಾಗಳಿಗೆ.